ರಾಜಕಾರಣ ಎಲ್ಲಿಗೆ ಬಂದಿದೆ ಅನ್ನುವಂಥದ್ದಕ್ಕೆ ಇವೆಲ್ಲ ಉದಾಹರಣೆಗಳು. ಈಗ ಹಗುರವಾಗಿ ಮಾತಾಡಿ ಪ್ರಚಾರಕ್ಕೆ ಇಟ್ಸ್ಕೊಳ್ಳುವಂಥದ್ದೇ ಇವತ್ತಿನ ಒಂದು ಪರಿಸ್ಥಿತಿ. ಯಾಕಂದರೆ ನಾನು ನೀವು ಸುದ್ದಿ ಮಾಧ್ಯಮಗಳು ಅಥವಾ ಮುದ್ರಣ ಪತ್ರಿಕೆಗಳು ಅಂತಕ್ಕಂಥದ್ದು ಹೇಳಕ್ಕೆ ಹೋಗಲ್ಲ. ಇವತ್ತು ಇವ್ ನಿಮ್ಮ ಎಲ್ಲರನ್ನ ಮೀರಿ ಇರ್ತಕ್ಕಂಥ ಸಾಮಾಜಿಕ ಜಾಲತಾಣ ಏನಿದೆ, ಪ್ಲ್ಯಾಟ್ಫಾರ್ಮ್ಸು, ಅಲ್ಲಿ ಇವತ್ತು ಏನು ಹೆಚ್ಚು ವ್ಯೂವರ್ಶಿಪ್ ಇದೆ, ಅಲ್ಲಿ ನಮಗೆ ಪ್ರಚಾರ ಸಿಕ್ಕತ್ತೆ ಅಂತಕ್ಕಂಥ ಗೀಳಿಂದ ಇವತ್ತು ಭಾಳ ಕೀಳು ಮಟ್ಟದ ರಾಜಕಾರಣವನ್ನು ಇವತ್ತು ಎಲ್ಲ ಪಕ್ಷದವರು ಅದರಲ್ಲಿ ತೊಡಗಿ ಅಥವಾ ತೊಡಗಿದ್ದಾರೆ ಅಂತಕ್ಕಂಥದ್ದು ನಮಗೆಲ್ಲ ಭಾಳ ನೋವಿನ ವಿಚಾರ.
ಸರ್, ನಿನ್ನೆ ಸೋಮಣ್ಣ ಅವರು ಪ್ರಚಾರಕ್ಕೆ ಇಳಿದೋಸ್ಕರ ಈ ತರ ಕೀಳಾಗಿ ಮಾತಾಡಿದ್ದಾರೆ ಸರ್.
ಖಂಡಿತ ಖಂಡಿತ ನೂರಕ್ಕೆ ನೂರು ಸೋಮಣ್ಣ ಅವ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಸೋಮಣ್ಣ ಅವರು ಸ ಈ ಸತ್ಯ ಅಥವಾ ಸತ್ಯ ನುಡಿತಕ್ಕಂಥದ್ದಕ್ಕೆ ಯಾರಾದರೂ ಈ ಪ್ರಪಂಚದಲ್ಲಿದ್ದರೆ ಸೋಮಣ್ಣ ಅವ್ರಿಗಿಂತ ಸತ್ಯ ನುಡಿತಕ್ಕಂಥವ್ರು ಯಾರೂ ಇಲ್ಲ. ಯಾಕಂದರೆ ನನಗೆ ಸೋಮಣ್ಣ ಅವರು ಇವತ್ತಲ್ಲ, ಇಪ್ಪತ್ತೈದು ವರ್ಷದಿಂದ ಗೊತ್ತಿದೆ. ಸೋಮಣ್ಣ ಅವರೆಲ್ಲ ಅದಕ್ಕಿಂತ ಮುಂಚೆ ಗೊತ್ತಿದೆ. ಕಾರ್ಪೊರೇಟರ್ ಆಗಿದ್ದಾಗಿಂದ ಸೋಮಣ್ಣ ಅವರ ರಾಜಕೀಯ ಶೈಲಿ, ಸೋಮಣ್ಣ ಅವರ ಮಾತುಗಾರಿಕೆ, ಸೋಮಣ್ಣ ಅವರು ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಸಂದರ್ಭಕ್ಕೆ ಯಾರನ್ನ ಹೊಗಳ್ತಾರೆ, ಯಾವ್ಯಾವ ಸಂದರ್ಭಕ್ಕೆ ಯಾರನ್ನ ತೆಗಳ್ತಾರೆ, ಯಾವ ಸಂದರ್ಭಕ್ಕೆ ಯಾರ ಜೊತೆ ರಾಜಿ ಮಾಡ್ಕೊಳ್ತಾರೆ, ಇದೆಲ್ಲ ಸೋಮಣ್ಣ ಅವರು ಎಲ್ಲ ಪಕ್ಷಗಳನ್ನ ಓಡಾಡಿಕೊಂಡು ಸ್ವತಂತ್ರವಾಗಿ ನಿಂತು Congress ಗೆ ಬಂದು ಮುಂಚೆ ದೇವೇಗೌಡರನ್ನ ಅಪ್ಪಾಜಿ ಅಂತ ಹೇಳ್ತಿದ್ದವರು ಇವೆಲ್ಲ ಇವತ್ತು ಬಿ ಜೆ ಪಿಯಲ್ಲಿದ್ದಾರೆ. ದೇವರೇನೋ ಅವ್ರಿಗೆ ಒಳ್ಳೇದು ಮಾಡಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ. ಆದರೆ ಸುಮ್ಮನೆ ಅವರ ಇನ್ನು ಏನ ಏನು ಅವರ ಚಿ ಅವರ ಹಿಂದೆ ಹಳೆ ನೆನಪುಗಳನ್ನು ನಾವೆಲ್ಲ ಹಾಕೋದು ಬೇಡ. ರಾಜಕಾರಣ ಎಲ್ಲಿಗೆ ಬಂದಿದೆ ಅನ್ನುವಂಥದ್ದಕ್ಕೆ ಇವೆಲ್ಲ ಉದಾಹರಣೆಗಳು. ಈಗ ಹಗುರವಾಗಿ ಮಾತಾಡಿ ಪ್ರಚಾರಕ್ಕೆ ಇಟ್ಸ್ಕೊಳ್ಳುವಂಥದ್ದೇ ಇವತ್ತಿನ ಒಂದು ಪರಿಸ್ಥಿತಿ. ಯಾಕಂದರೆ ನಾನು ನೀವು ಸುದ್ದಿ ಮಾಧ್ಯಮಗಳು ಅಥವಾ ಮುದ್ರಣ ಪತ್ರಿಕೆಗಳು ಅಂತಕ್ಕಂಥದ್ದು ಹೇಳಕ್ಕೆ ಹೋಗಲ್ಲ. ಇವತ್ತು ಇವ್ ನಿಮ್ಮ ಎಲ್ಲರನ್ನ ಮೀರಿ ಇರ್ತಕ್ಕಂಥ ಸಾಮಾಜಿಕ ಜಾಲತಾಣ ಏನಿದೆ, ಪ್ಲ್ಯಾಟ್ಫಾರ್ಮ್ಸು, ಅಲ್ಲಿ ಇವತ್ತು ಏನು ಹೆಚ್ಚು ವ್ಯೂವರ್ಶಿಪ್ ಇದೆ, ಅಲ್ಲಿ ನಮಗೆ ಪ್ರಚಾರ ಸಿಕ್ಕತ್ತೆ ಅಂತಕ್ಕಂಥ ಗೀಳಿಂದ ಇವತ್ತು ಭಾಳ ಕೀಳು ಮಟ್ಟದ ರಾಜಕಾರಣವನ್ನು ಇವತ್ತು ಎಲ್ಲ ಪಕ್ಷದವರು ಅದರಲ್ಲಿ ತೊಡಗಿ ಅಥವಾ ತೊಡಗಿದ್ದಾರೆ ಅಂತಕ್ಕಂಥದ್ದು ನಮಗೆಲ್ಲ ಭಾಳ ನೋವಿನ ವಿಚಾರ.
ಸರ್, ನಿನ್ನೆ ಸೋಮಣ್ಣ ಅವರು ಪ್ರಚಾರಕ್ಕೆ ಇಳಿದೋಸ್ಕರ ಈ ತರ ಕೀಳಾಗಿ ಮಾತಾಡಿದ್ದಾರೆ ಸರ್.
ಖಂಡಿತ ಖಂಡಿತ ನೂರಕ್ಕೆ ನೂರು ಸೋಮಣ್ಣ ಅವ್ರ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಸೋಮಣ್ಣ ಅವರು ಸ ಈ ಸತ್ಯ ಅಥವಾ ಸತ್ಯ ನುಡಿತಕ್ಕಂಥದ್ದಕ್ಕೆ ಯಾರಾದರೂ ಈ ಪ್ರಪಂಚದಲ್ಲಿದ್ದರೆ ಸೋಮಣ್ಣ ಅವ್ರಿಗಿಂತ ಸತ್ಯ ನುಡಿತಕ್ಕಂಥವ್ರು ಯಾರೂ ಇಲ್ಲ. ಯಾಕಂದರೆ ನನಗೆ ಸೋಮಣ್ಣ ಅವರು ಇವತ್ತಲ್ಲ, ಇಪ್ಪತ್ತೈದು ವರ್ಷದಿಂದ ಗೊತ್ತಿದೆ. ಸೋಮಣ್ಣ ಅವರೆಲ್ಲ ಅದಕ್ಕಿಂತ ಮುಂಚೆ ಗೊತ್ತಿದೆ. ಕಾರ್ಪೊರೇಟರ್ ಆಗಿದ್ದಾಗಿಂದ ಸೋಮಣ್ಣ ಅವರ ರಾಜಕೀಯ ಶೈಲಿ, ಸೋಮಣ್ಣ ಅವರ ಮಾತುಗಾರಿಕೆ, ಸೋಮಣ್ಣ ಅವರು ಯಾವ್ಯಾವ ಸಂದರ್ಭಕ್ಕೆ ಯಾವ್ಯಾವ ಸಂದರ್ಭಕ್ಕೆ ಯಾರನ್ನ ಹೊಗಳ್ತಾರೆ, ಯಾವ್ಯಾವ ಸಂದರ್ಭಕ್ಕೆ ಯಾರನ್ನ ತೆಗಳ್ತಾರೆ, ಯಾವ ಸಂದರ್ಭಕ್ಕೆ ಯಾರ ಜೊತೆ ರಾಜಿ ಮಾಡ್ಕೊಳ್ತಾರೆ, ಇದೆಲ್ಲ ಸೋಮಣ್ಣ ಅವರು ಎಲ್ಲ ಪಕ್ಷಗಳನ್ನ ಓಡಾಡಿಕೊಂಡು ಸ್ವತಂತ್ರವಾಗಿ ನಿಂತು Congress ಗೆ ಬಂದು ಮುಂಚೆ ದೇವೇಗೌಡರನ್ನ ಅಪ್ಪಾಜಿ ಅಂತ ಹೇಳ್ತಿದ್ದವರು ಇವೆಲ್ಲ ಇವತ್ತು ಬಿ ಜೆ ಪಿಯಲ್ಲಿದ್ದಾರೆ. ದೇವರೇನೋ ಅವ್ರಿಗೆ ಒಳ್ಳೇದು ಮಾಡಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ. ಆದರೆ ಸುಮ್ಮನೆ ಅವರ ಇನ್ನು ಏನ ಏನು ಅವರ ಚಿ ಅವರ ಹಿಂದೆ ಹಳೆ ನೆನಪುಗಳನ್ನು ನಾವೆಲ್ಲ ಹಾಕೋದು ಬೇಡ.